गुरुर्ब्रह्मा गुरुर्विष्णु गुरुदेवो महेश्वरः, गुरु साक्षात् परब्रह्म तस्मै श्रीगुरवे नमः।
ನೋಡಿ, ಈ ಸಾಲು ನಿಜಕ್ಕೂ ಮನಸ್ಸಿಗೆ ತಟ್ಟುತ್ತೆ ಅಲ್ವಾ? ನಾವೊಬ್ಬ ವೀರನನ್ನ ನೆನಪಿಸ್ಕೊಳ್ಳೋದು ಹೆಚ್ಚಾಗಿ ಒಂದು ಫೋಟೋ ಫ್ರೇಮ್ನಲ್ಲಿರೋ ಅವರ ನಗುವಿನಿಂದಲೇ. ಆದ್ರೆ ಆ ನಗುವಿನ ಹಿಂದೆ ಒಂದು ದೊಡ್ಡ ಕಥೆನೇ ಇರುತ್ತೆ. ಹಾಗಾದ್ರೆ ಯಾರು ಆ ನಗುವಿನ ಹಿಂದಿದ್ದ ವ್ಯಕ್ತಿ? ಅವರ ಬದುಕು ಹೇಗಿತ್ತು? ಯಾಕೆ ಅವರ ತ್ಯಾಗಕ್ಕೆ ಅಷ್ಟೊಂದು ಮಹತ್ವ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡ್ಕೋಣ. ಅವರ ಹೆಸರು ಲೆಫ್ಟಿನೆಂಟ್ ಹನೀಫ್ ಉದ್ದೀನ್. ಅವರ ಜೀವನ, ಅವರ ತ್ಯಾಗ ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ ಕೊಡುವಂಥದ್ದು. ಒಂದು ಕೆಲಸ ಮಾಡೋಣ, ಅವರ ಕಥೆಯನ್ನ ನಾವು ಕೊನೆಯಿಂದ ಶುರು ಮಾಡೋಣ. ಅಂದ್ರೆ ಒಬ್ಬ ಹೀರೋನನ್ನ ಹೇಗೆ ನೆನ್ಪಿಟ್ಕೊಳ್ಳೋದಾಗುತ್ತೆ, ಅವರ ಹೆಸರು ಇವತ್ತಿಗೂ ಆ ಮಂಜಿನ ನಡುವೆ ಹೇಗೆ ಅಚ್ಚಳಿಯದೆ ಉಳಿದಿದೆ ಅಂತ ನೋಡೋಣ. ಕಾರ್ಗಿಲ್ನ ಆ ಎತ್ತರದ ಪರ್ವತ ಪ್ರದೇಶ ಇದೆಯಲ್ಲ, ಅಲ್ಲಿ ನಮ್ಮ ದೇಶದ ಒಂದು ಭಾಗಕ್ಕೆ ಅವರ ನೆನ್ಪಿಗಾಗಿ ಸಬ್ ಸೆಕ್ಟರ್ ಹನೀಫ್ ಅಂತ ಹೆಸರಿಡ್ಲಾಗಿದೆ. ಯೋಚನೆ ಮಾಡಿ, ಇದು ಅವರ ಶೌರ್ಯಕ್ಕೆ, ಅವರ ತ್ಯಾಗಕ್ಕೆ ಸಿಕ್ಕಿದ ಎಂಥ ದೊಡ್ಡ ಗೌರವ ಅಲ್ವಾ? ಹುತಾತ್ಮ ಅಂದ್ರೆ ಏನು? ಈ ಪದದ ಅರ್ಥ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಸರಳವಾಗಿ ಹೇಳೋದಾದ್ರೆ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟ ಸೈನಿಕ. ಲೆಫ್ಟಿನೆಂಟ್ ಹನೀಫ್ ಉದ್ದೀನ್ ಅವರ ತ್ಯಾಗ ಇದೆಯಲ್ಲ, ಅದು ಈ ಪದಕ್ಕೆ ನಿಜವಾದ ಅರ್ಥವನ್ನೇ ಕೊಟ್ಟಿದೆ. ಸರಿ, ಈಗ ಅವರ ಬಾಲ್ಯಕ್ಕೆ ಹೋಗಿ ಬರೋಣ. ಸಂಗೀತ, ಜವಾಬ್ದಾರಿ ಇವೆಲ್ಲದರ ಮಧ್ಯೆ ಅವರ ಬಾಲ್ಯ ಹೇಗಿತ್ತು? ಕರ್ತವ್ಯ ಅಂದ್ರೆ ಏನು ಅನ್ನೋ ಪಾಠವನ್ನ ಅವರು ಎಲ್ಲಿ ಹೇಗೆ ಕಲಿತ್ರು ಅಂತ ನೋಡೋಣ. ಅವರ ಬಾಲ್ಯದಲ್ಲಿ ಕೆಲವು ಮುಖ್ಯ ಘಟನೆಗಳು ನಡೆದವು. ನೋಡಿ, ಕೇವಲ 8 ವರ್ಷದ ಹುಡುಗ ಆಗಿದ್ದಾಗ ಅವರು ತಮ್ಮ ತಂದೆಯನ್ನ ಕಳೆದುಕೊಂಡ್ರು. ಅವರ ತಂದೆ ಒಬ್ಬ ಕಲಾವಿದರಾಗಿದ್ರು. ಅವರ ತಾಯಿ ಹೇಮಾ ಅಜೀಜ್ ಒಬ್ಬ ಗಾಯಕಿ. ಕೆಲಸಕ್ಕಾಗಿ ಓಡಾಡ್ಬೇಕಿತ್ತು. ಹಾಗಾಗಿ ಹನೀಫ್ ಮತ್ತೆ ಅವರ ಸಹೋದರರು ಚಿಕ್ಕ ವಯಸ್ಸಿನಲ್ಲಿಯೇ ತುಂಬಾ ಜವಾಬ್ದಾರಿಯುತರಾದ್ರು. ಮೊದಲಿಗೆ ಸ್ವಲ್ಪ ಸೈಲೆಂಟ್ ಆಗಿದ್ರು, ನಿಧಾನವಾಗಿ ಬೇರೆಯವರಿಗೆ ಸಹಾಯ ಮಾಡೋದಲ್ಲಿ ಖುಷಿ ಪಡೋಕೆ ಶುರು ಮಾಡಿದ್ರು. ಅವರ ಯೌವನದಲ್ಲಿ ಎರಡು ಮುಖ್ಯ ಶಕ್ತಿಗಳು ಕೆಲ್ಸ ಮಾಡಿದ್ವು ಅಂತ ಹೇಳ್ಬಹುದು. ಒಂದು ಕಡೆ ಅವರ ಕುಟುಂಬ, ಪೂರ್ತಿ ಸಂಗೀತ, ಕಲೆ. ಇನ್ನೊಂದು ಕಡೆ ಅವ್ರ ಅಮ್ಮ ತಮ್ಮ ನಡವಳಿಕೆಯಿಂದ ಕಲಿಸಿದ ಒಂದು ದೊಡ್ಡ ಪಾಠ. ಏನದು ಅಂದ್ರೆ, ಜೀವನದಲ್ಲಿ ನಮ್ಮ ಕರ್ತವ್ಯಕ್ಕಿಂತ ಮುಖ್ಯವಾದದ್ದು ಬೇರೆ ಯಾವುದೂ ಇಲ್ಲ ಅನ್ನೋದು. ಸರಿ, ಈಗ ಅವರ ಜೀವನದ ಒಂದು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಮಾತಾಡೋಣ. ಸಂಗೀತದಿಂದ ಮಿಷನ್ ಕಡೆಗೆ ಅವರ ಪ್ರಯಾಣ ಹೇಗಿತ್ತು? ಅವರ ಬದುಕಿನ ದಿಕ್ಕನ್ನೇ ಬದಲಿಸಿದ ಆ ಆಯ್ಕೆ ಯಾವ್ದಾಗಿತ್ತು? ಕಲಾವಿದರ ಮಗನಾಗಿದ್ರಿಂದ ಸಂಗೀತದ ದಾರಿ ಅವರಿಗೆ ಸುಲಭವಾಗಿತ್ತು. ಆದ್ರೂ ಹನೀಫ್ ಆಯ್ಕೆ ಮಾಡ್ಕೊಂಡಿದ್ದು ಆರ್ಮಿಯನ್ನ. ಇದು ಅವರ ಕುಟುಂಬದ ದಾರಿಗೆ ಪೂರ್ತಿ ಬೇರೆಯಾಗಿತ್ತು. ಇದು ಬರೀ ಒಂದು ಕೆಲಸದ ಆಯ್ಕೆ ಆಗಿರ್ಲಿಲ್ಲ, ಇದು ಅವರ ಜೀವನದ ಗುರಿಯನ್ನ ಹುಡುಕುವ ಒಂದು ದಾರಿಯಾಗಿತ್ತು. ಅವರು ತೀರಿಕೊಂಡ ಮೇಲೆ ಅವರ ವಸ್ತುಗಳನ್ನ ನೋಡುವಾಗ ಒಂದು ಚಿಕ್ಕ ಕಾರ್ಡ್ ಸಿಗುತ್ತೆ. ಅದರ ಮೇಲೆ ಬರೀ ಎರಡೇ ಪದಗಳಿದ್ವು: ನಾವು ಜೀವನವನ್ನು ಬದಲಾಯಿಸುತ್ತೇವೆ. ಇದೇ ನೋಡಿ ಅವರ ಜೀವನದ ಧ್ಯೇಯ. ಇದೇ ಅವರ ಸೇವೆಗೆ ಸ್ಫೂರ್ತಿಯಾಗಿತ್ತು. ಇದು ತುಂಬಾ ತುಂಬಾ ಮುಖ್ಯವಾದ ಮಾತು.
ಹಾಗಾದ್ರೆ ಮಿಲಿಟರಿ ಅಕಾಡೆಮಿಗೆ ಸೇರಿದ ಮೇಲೆ ಏನಾಯ್ತು? ಆ ಕಠಿಣ ತರಬೇತಿ ಅವರನ್ನ ಹೇಗೆ ಬದಲಾಯಿಸಿತು? ಆದ್ರೂ ಅವರೊಳಗಿನ ಆ ನಿಜವಾದ ವ್ಯಕ್ತಿತ್ವವನ್ನ ಹೇಗೆ ಉಳಿಸ್ಕೊಂಡ್ರು? ಬನ್ನಿ ನೋಡೋಣ. ಅವರ ವ್ಯಕ್ತಿತ್ವದಲ್ಲಿ ಎರಡು ಬದಿಗಳಿದ್ವು. ಒಂದ್ ಕಡೆ ಇಂಡಿಯನ್ ಮಿಲಿಟರಿ ಅಕಾಡೆಮಿಯ ಟಫ್ ಟ್ರೈನಿಂಗ್, ಮಸೂರಿ ಬಾತ್ ಅಂತಾರಲ್ಲ, ಅಂದ್ರೆ ಮಧ್ಯರಾತ್ರಿ ತಣ್ಣೀರಲ್ಲಿ ಸ್ನಾನ ಮಾಡೋದು, ಆ ತರಹದ ಕಠಿಣ ತರಬೇತಿಯಿಂದ ಅವರೊಬ್ಬ ಪಕ್ಕಾ ಸೈನಿಕರಾದ್ರು. ಆದ್ರೆ ಇನ್ನೊಂದ್ ಕಡೆ ಅವರೊಳಗಿದ್ದ ಕಲಾವಿದ ಸತ್ತಿರ್ಲಿಲ್ಲ. ಅವರು ಸ್ಕೆಚ್ ಮಾಡೋದು, ಡ್ರಮ್ಸ್ ಬಾರ್ಸೋದು ಎಲ್ಲವನ್ನೂ ಮುಂದುವರಿಸಿದ್ರು. ಅಷ್ಟೇ ಅಲ್ಲ, ತಮ್ಮ ರೆಜಿಮೆಂಟ್ನಲ್ಲೇ ಹನೀಫ್ ಅಂತ ಒಂದು ಮ್ಯೂಸಿಕ್ ಬ್ಯಾಂಡ್ ಕೂಡ ಕಟ್ಟಿದ್ರು. ಕೇವಲ 25 ವರ್ಷ. ಈ ವಯಸ್ಸಿನಲ್ಲಿ ಲೆಫ್ಟಿನೆಂಟ್ ಹನೀಫುದ್ದೀನ್ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ರು. ಯೋಚಿಸಿ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರು ಮಾಡಿದ ತ್ಯಾಗ, ಆ ಸಾಧನೆ ಎಂಥದ್ದು ಅಂತ. ಇಷ್ಟೆಲ್ಲ ತಿಳಿದ ಮೇಲೆ ಈಗೊಂದು ಪ್ರಶ್ನೆ ಬರುತ್ತೆ. ಆ ವೀರನ ನೆನಪು, ಅವರು ನಂಬಿದ್ದ ಮೌಲ್ಯಗಳು ಇವತ್ತಿಗೂ ಹೇಗೆ ಜೀವಂತವಾಗಿವೆ, ಅದನ್ನ ನೋಡೋಣ. ಅವರ ನೆನಪು ಇವತ್ತಿಗೂ ಹಲವು ರೀತಿಗಳಲ್ಲಿ ನಮ್ಮ ಜೊತೆ ಇದೆ. ಕಾರ್ಗಿಲ್ನಲ್ಲಿ ಸಬ್ ಸೆಕ್ಟರ್ ಹನೀಫ್ ಅವರ ಶೌರ್ಯದ ಕತೆ ಹೇಳುತ್ತೆ. ಅವರ ಹೆಸರಲ್ಲಿ ಒಂದು ಸ್ಕಾಲರ್ಶಿಪ್ ಇದೆ, ಅದು ಯುವಕರಿಗೆ ಸ್ಫೂರ್ತಿ ತುಂಬುತ್ತೆ. ಅಷ್ಟೇ ಯಾಕೆ, ಹನೀಫ್ ಫೌಂಡೇಶನ್ ಅನ್ನೋ ಸಂಸ್ಥೆ ಕುಲುವಿನಲ್ಲಿ ಒಂದು ಶಾಲೆ ನಡೆಸುತ್ತೆ. ನೆನ್ಪಿದ್ಯಾ, ಜೀವನವನ್ನ ಬದಲಾಯಿಸ್ತೇವೆ ಅನ್ನೋ ಅವರ ಮಾತು ಅದನ್ನ ನಿಜ ಮಾಡ್ತಿದೆ. ಈ ಕಥೆಯಲ್ಲಿ ಇನ್ನೊಂದು ಹೃದಯಸ್ಪರ್ಶಿ ಘಟನೆ ಇದೆ. ಮಗನ ತ್ಯಾಗಕ್ಕಾಗಿ ಇಂಡಿಯನ್ ಆರ್ಮಿ ಅವರ ತಾಯಿ ಹೇಮಾ ಅಜೀಜ್ ಅವರಿಗೆ ಕಾಂಪನ್ಸೇಷನ್ ಕೊಡೋಕೆ ಮುಂದೆ ಬಂತು. ಮುಂದೆ ನಡೆದಿದ್ದು ಅವರ ಕುಟುಂಬದ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ. ಆದ್ರೆ ಅವರ ತಾಯಿ ಅದನ್ನ ತುಂಬಾ ವಿನಯದಿಂದ ಬೇಡ ಅಂದ್ರು. ಅವ್ರು ಹೇಳಿದ ಮಾತು ಕೇಳಿ, ಯಾವ ಕುಟುಂಬಗಳು ತಮ್ಮ ಮನೆಯ ಸಂಪಾದನೆಯನ್ನೇ ಮಾಡುವರನ್ನ ಕಳ್ಕೊಂಡಿದೆಯೋ ಅವರಿಗೆ ನನಗಿಂತ ಜಾಸ್ತಿ ಇದರ ಅವಶ್ಯಕತೆ ಇದೆ ಅಂತ. ಕರ್ತವ್ಯ, ತ್ಯಾಗ ಅಂದ್ರೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ, ಕರ್ತವ್ಯದ ಜೀವನ ಅಂದ್ರೆ ನಿಜವಾಗ್ಲೂ ಏನು? ಲೆಫ್ಟಿನೆಂಟ್ ಹನೀಫ್ ಉದ್ದೀನ್ ಅವರ ಕಥೆ ಇದೇ ಪ್ರಶ್ನೆಯನ್ನ ನಮ್ಮೆಲ್ಲರ ಮುಂದಿಡುತ್ತೆ ಅಲ್ವಾ? ಅವರ ಜೀವನ ಬರೀ ಒಂದು ಕಥೆಯಲ್ಲ, ಅದನ್ನು ಯಾವತ್ತೂ ಆರದ ಸ್ಫೂರ್ತಿಯ ದೀಪ.